Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗ ಸುಮಾರು ಒಂದು ವಾರದ ಕೆಳಗಡೆ, ವಾರ ಅಥವಾ ಹದಿನೈದು ದಿನ ಕೆಳಗಡೆ ನಮ್ಮ ಅಧಿಕಾರವಾಣಿ ನಮ್ಮ ಅಧಿಕಾರಿಗಳ ವರದಿ
ಬೈ ಬರ್ರಿ ರೈತರು ಬರ್ರಿ.
ಕಡಿಮೆ ಕಡಿಮೆ ಹಾಂ
ಪತ್ರಿಕೆಯಿಂದ ಕೃಷ್ಣಪ್ಪನವರ ಪತ್ರಿಕೆಯಿಂದ ವರದಿ ಮಾಡಿ ಎಲ್ಲಾ ಶಾಪ್ಗಳಿಗೆ ವಿಸಿಟ್ ಮಾಡಿ ವಿಡಿಯೋ ಗಿಡಿಯೋ ಮಾಡಿ ಎಲ್ಲ ಮಾಡಿ ರೆಡಿ ಮಾಡಿ ಜೆ ಡಿ ಅವರ ಹತ್ರ ಕೂತ್ಕೊಂಡು ರೈತರ ಮುಖಂಡರು ಬಂದಿದ್ರು, ಬಹಳ ಹಲವಾರು ಜನ ಬಂದಿದ್ರು, ಎಲ್ಲ ಡಿಸ್ಕಸ್ ಮಾಡಿ ಮಾತಾಡಿ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಈಗ ಅಧಿಕಾರಿಗಳು ಕ್ರಮ ಏನ್ ನಡೆಸ್ಯಾರ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅದಕ್ಕಾಗಿ ಇವತ್ತು ಇವ್ರು ಬಂದಿದ್ದಾರೆ, ಯಾರು ವಿಜಿಲೆನ್ಸ್ ಅವ್ರು ಬಂದಿದ್ದಾರೆ.
ಹ್ಮ್
ಈ ಶಾಂಪಲ್ಸ್ ಕಳಿಸಿದೇವ ಅಂತಂದ್ರೆ ಯಾವ ಶಾಪಲ್ಲಿ ಶಾಂಪಲ್ಸ್ ಕಳಿಸಿದಾರೋ ಏನೋ ಗೊತ್ತಿಲ್ಲ.
ಹ್ಮ್
ವಾರ ಹದಿನೈದು ದಿನ ಆಯ್ತು, ಈಗ ಮಾರಾಟ ಮಾಡ್ತಾ ಇದಾರಲ್ಲ ಅಂದ್ರೆ ನಾವು ಅವ್ರ ಬಳಕೆಗೆ ತಂದ್ಬಿಟ್ಟಿವಿ.
ಹ್ಮ್
ತಂದ್ಮೇಲೆನೆ ಈಗ ಅವರೆಲ್ಲ ಹುಷಾರಾಗಿ ಕೆಲವು ಕಂಪ್ನಿ ಎಮ್ ಎಲ್ ಸಿ ಕಂಪ್ನಿಗಳು ಮುಂದೆ ಇಟ್ಟು ಉಳಿದಿದ್ದ ಭಯವೆಲ್ಲ ಹಿಂದಿಟ್ಟು ಮಾಡ್ಬೋದು.
ಹ್ಮ್
ಈ ರೈತರುಗಳು ಬರ್ತಾ, ರೈತರು ಯಾರು ಬರ್ತಾ ಇಲ್ಲ.
ಹೌದಾ? ಇವಾಗ ನೀವೆಲ್ಲ
ರೈತರು ಬಂದ್ರೆ ನಾವು ಪತ್ರಿಕೆ ಮಾಧ್ಯಮದವರು ಸಪೋರ್ಟ್ ರೈತರಿಗೆ ನಿಂದಿರ್ತೀವಿ, ಅಧಿಕಾರಿಗಳಿಗೆ ನಿಂದಿರ್ತಾರೆ.
ಹೈಲೈಟ್ ಮಾಡಕ್ಕೆ
ಎಮ್ ಎಲ್ ಸಿ ಪರವಾಗಿ ಯಾರು ಎಲ್ಲಾರು ನಿಂದಿರ್ತಾರೆ. ಅಲ್ಲ ಭಯನಲ್ಗಾನೆ ಕೆಲವು ಅವ್ರಿಗೆ ಏನು ಆದೇಶ ಅಂದ್ರೆ ಸರ್ಕಾರದಿಂದ ಆದೇಶದಲ್ಲಿ ಬರ್ತಕ್ಕಂಥ ಯಾವನಿದ್ರೆ ಅವು ಮಾಡ್ಲಿ, ಅವು ಬಿಟ್ಟು ಬೇರೆ ಬೇರೆ ಹಲವಾರು ಹೆಸರು ಹೇಳಕ್ಕೂ ಬರ್ತಾ ಇಲ್ಲ. ಅಂತವ್ರನ್ನೆಲ್ಲ ಯೂಸ್ ಮಾಡ್ತಾ ಇದಾರೆ. ಅದಕ್ಕಾಗಿ ಇವ್ರಿಗೆ ಗಜಬ್ ಸರ್ ಅವ್ರಿಗೆ ನಾವು ಸುಮಾರು ಒಂದು ಹದಿನೈದು ದಿನ ಹತ್ತು ದಿನ ಮೇಲೆ ಆಯ್ತು ಇವ್ರಿಗೆ ಹಾಕಿ ನಾವೆಲ್ಲ ಹಾಕಿದ್ವಿ.
ತಾರೀಕು ತಾರೀಕು
ಅವ್ರು ಇವರು ಕೃಷಿ ಸಚಿವರು ಬಂದಿದ್ರು ಸರ್, ಅವತ್ತು ಹಾಕಿದ್ವಿ. ಅವತ್ತಿನ
ಅಲ್ಲ, ನವನಿಗೆ ಹಾಕಿದ್ದು ಮೊನ್ನೆ ಲಾಸ್ಟ್ ವೀಕ್ ಸೋಮವಾರ.
ಅಲ್ಲ, ಕೃಷಿ ಸಚಿವರ ದಿನ ಸಚಿವರು ಒಂದಿನ ಮುಂದೆ ಹಾಕಿದ್ದೀನಿ ಸರ್ ನಿಮ್ಗೆ.
ಇಲ್ಲ ನೋಡ್ರಿ, ನೆಕ್ಸ್ಟ್ ಡೇ
ಇಲ್ಲಿ ನೋಡ್ರಿ
ಆಯ್ತು. ಇವರು ಇವ್ರು ಹೇಳಿದ ಪ್ರಕಾರ ಪತ್ರಿಕೆಯವರು ಎಲ್ಲ ಸೇರಿ ಇದ್ರ ಬಗ್ಗೆ ಗಮನ ಹರಿಸಿ ಆ ಸ್ಥಳೀಯಲ್ಲಿ ಹೊಲದಲ್ಲಿ ಹೋಗಿ ರೈತರಿಗೆಲ್ಲ ಮಾಹಿತಿ ತಗೊಂಡು ಅಧಿಕಾರಿಗಳು ಕರೆಸಿ ಇವತ್ತಿಗೆ ರೈತರಿಗೆ ನ್ಯಾಯ ಸಿಕ್ಕಿಲ್ಲ. ಆದ್ರಿಂದ ಅಲ್ಲಿ ಯಾವ ಯಾವ ಒಣ ನೀರಿನಲ್ಲಿರ್ತಕ್ಕಂಥ ಒಬ್ಬ ನೆಲ್ಲಿಗೆ ಆ ಕೀಟನಾಶಕ ದ್ವಾಮಗಂತ ಲಾಸ್ಟಿಗೆ ಹೊಡಿತಾರೆ ಒಂದ್ಸರಿ, ಅದು ಎರಡು ಎಕರೆ
ಎಷ್ಟು ಎಕರೆ
ಅದು
ಅದನ್ನ ಅವ್ರಿಗೇನ್ ಮಾಡಿದ್ರೆ ಸೆಕೆಂಡ್ ಕಂಪನಿ ಕೊಟ್ಟಿದ್ದಾರೆ.
ಯಾವ ಶಾಪ್ ಅದು?
ಆದ್ರಿಂದ ಒಣಗಿದೆ.
ಆ ಶಾಪ್
ಆದ್ರೆ ಅವ್ರು ಏನ್ ಹೇಳಿದ್ರಂದ್ರೆ ಆದ್ರೆ ಅವ್ರು ಏನ್ ಹೇಳಿದ್ರು, ಇಲ್ಲ ನಾವು ರೈತರಿಗೆ ನ್ಯಾಯ ಕೊಡಿಸ್ತೀವಿ, ಸೆಟ್ಲ್ಮೆಂಟ್ ಮಾಡ್ತೀವಿ, ರೈತರಿಗೆ
ಆ ಬಿಲ್ ತೋರ್ಸೋಣ, ಬಿಲ್ ತೋರ್ಸ. ಹಾಂ,
ಯಾವ ಶಾಪ್ ಎಲ್ಲದು?
ಅನ್ಯಾಯ ಆಗಿದ್ರೆ ಅಂತಂದು ಆ ಮೋಕದ ಹುಡುಗ ಅಂಗಡಿ ಹುಡುಗ ಹೇಳಿದ. ಅಂಗಡಿ ಹುಡುಗ ಹೇಳ್ದ. ಅಂಗಡಿ ಹುಡುಗ ಹೇಳಿದ್ರಿಂದ ನಾವು ಜೇಡಿ ಹತ್ರ ಬಂದ್ವಿ, ಅಧಿಕಾರ ಹತ್ರ. ಅಧಿಕಾರಿಗಳು ಜೇಡಿ ಕೂಡ ಫೋನ್ ಮಾಡಿ ಹೇಳಿದ್ರು, ನೋಡಿ ಹಿಂಗಾಗಿದೆ ಅಂದ್ರೆ ನಾವು ಬೇಕಾದ್ರೆ ಅವ್ರು ಲೆಟರ್ ತಗೊಂಡು ಬೇಕಾದ್ರೆ ಅಧಿಕಾರಿಗಳು ಕಳ್ಸಿಕೊಟ್ಟು ಅಂದ್ರು. ಆಮೇಲೆ ಅಲ್ಲಿರೋ ಮುಖಂಡರು, ಆಮೇಲೆ ಅಂಗಡಿ ಹುಡುಗ, ಇಲ್ಲಣ್ಣ ಅದೇನಿದ್ರೆ ರೈತರಿಗೆ ಅನ್ಯಾಯ ಆಗಿದ್ರೆ ನಾವು ಪರಿಹಾರ ಕೊಡ್ತೀವಿ, ನೀವು ಆಯ್ತು ಸುಲಿಕ್ ಬಿಡೋಣ ಅಂದ್ರು. ಆದ್ರೆ ಅವರು ಎರಡು ದಿನ ಆದ್ಮೇಲೆ ಸುಮ್ಮನೆ ಆಗಿ ಪಾಪ ಇವತ್ತು ಅವ್ರಿಗೇನು ನ್ಯಾಯ ಕೊಟ್ಟಿಲ್ಲ. ಅವರು ಅವ್ರ ಕಡೆ ಗಮನ ತಗೊಂಡು ಅಧಿಕಾರಿಗಳು ಮತ್ತು ಕಾನೂನು ಕ್ರಮ ತಗೊಂಡು ರೈತರಿಗೆ ನ್ಯಾಯ ಕೊಡಿಸೋದು. ಇದೇ ರೀತಿ ಹಿಂಗಾದ್ರೆ ಆಮೇಲೆ ಕಂಪನಿದು ಬೇರೆ, ಸೆಕೆಂಡ್ ಕಂಪನಿಗಳು ಹೈದ್ರಾಬಾದಿಂದ ಬರ್ತದಾವೆ, ಇಲ್ಲಿ ಕೂಡ ತಯಾರು ಮಾಡ್ತಿದಾರೆ. ಅಂತ ಆ ಕಂಪನಿಲಿಂದ ರೈತರಿಗೆ ಬಹಳ ಅನ್ಯಾಯ ಆಗ್ತದೆ.
ಹೈದರಾಬಾದು, ಗುಂಟೂರು, ವಿಜಯವಾಡ.
ಸೆಕೆಂಡ್ಸ್ ಜಾಸ್ತಿ ಮದ್ದು ಕೊಡ್ತಿದಾರೆ ಅಂಗಡಿಗಳು. ಇಲ್ಲಿ ಎಂಟು ಸಾವಿರ ರೂಪಾಯಿ ಇದ್ರೆ ಅದು ಇನ್ನೂರು ರೂಪಾಯಿ ಕೊಡ್ತಾರೆ, ಅವ್ರಿಗೆ ದೊಡ್ಡ ಲಾಭ ಮಾರಾಟ. ರೈತರಿಗೆ ಒಂದು ಕೊಡಂದ್ರೆ ನಾಲ್ಕು ಕೊಡ್ತಾರೆ ಸೇರಿಸಿ. ಆ ಕೊಟ್ಟಿರೋದ್ರಿಂದ ಇವತ್ತೆಲ್ಲ ಕೆಟ್ಟೋಗಿರೋದು ಯಾವ ಬೆಳೆ. ಈ ರೀತಿ ಆಗ್ಬಾರ್ದು. ನಮ್ಮ ಅಧಿಕಾರಿ ಗಮನಕ್ಕೆ ಬರಬೇಕು, ಆಮೇಲೆ ರೈತರಿಗೆ ನ್ಯಾಯ ಸಿಗ್ಬೇಕು. ಮಾಧ್ಯಮದ ಪತ್ರಿಕೆಯವರು ಇದನ್ನ ಸುದ್ದಿ ಮಾಡಿ ನ್ಯಾಯ ಕೊಡ್ಸೋಕಂತ ಹೇಳ್ತೀವಿ. ಕರ್ನಾಟಕ.
ರಾಜ ಶೇಂಗಾ, ಹಸಿರು ಶೇಂಗಾ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.